ಪರ್ಪಲ್ ಕಲರ್ ಬ್ಲೌಸು. ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಹಾಗೆ ಇವತ್ತಿನ ವಿಡಿಯೋ ಏನಂದರೆ, ಇವತ್ತು ಸಂಡೇ, ಬೆಳಗ್ಗೆನೇ ಟಿಫನ್ನು ಹಾಗೆ ಅಡುಗೆ ಎಲ್ಲ ಮುಗೀತು. ಟಿಫನ್ ಏನು ಮಾಡಿಲ್ಲ, ಒಂದೇ ಸಲ ಅಡುಗೆ ಮಾಡಿದೆ. ಮಕ್ಕಳಿಗೆ ನೂಡಲ್ಸ್ ಮಾಡಿಕೊಟ್ಟಿದ್ದೆ ಅಷ್ಟೇ. ಇವತ್ತು ಸ್ವಲ್ಪ ಈಚೆ ಹೋಗಬೇಕು ಶಾಪಿಂಗ್ ಅಂತ. ಡಸ್ಟ್ ಅಲರ್ಜಿ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಕೆಮ್ಮು ಹಾಗೆ ಸ್ವಲ್ಪ ತಲೆಭಾರ ಅನಿಸ್ತೈತೆ ಅಷ್ಟೇ, ನೆಗಡಿ ಕೆಮ್ಮಾಗಿರೋದಕ್ಕೆ. ಇವತ್ತು ಅಮ್ಮನ ಮನೆ ಹತ್ರ ಹೋಗಬೇಕು, ಹಾಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕು. ಶಾಪಿಂಗ್ ಅಂದರೆ ಏನು ಜಾಸ್ತಿ ಏನಿಲ್ಲ, ಹಬ್ಬಕ್ಕೆ ಬೇಕಾಗಿರೋ ಐಟಮ್ ತರಬೇಕು, ಅಂದರೆ ಗಂದಿಗೆ ಅಂಗಡಿ ಐಟಮು, ಹಾಗೆ ಸಲ ಒಂದು ಸೀರೆ, ಹಾಗೆ ನೋಡೋಣ ಇನ್ನು ಏನೇನು ತೊಗೊಬರ್ಬೇಕು ಅಂತ. ಅದೆಲ್ಲ ತಗೊಂಡು ಹಾಗೆ ಅಮ್ಮನ ಮನೆ ಹತ್ರ ಹೋಗಬೇಕು. ಅಮ್ಮ ಮನೆ ಕ್ಲೀನ್ ಮಾಡ್ತಿದ್ದಾರೆ, ಅವರು ಹಬ್ಬ ಮಾಡ್ತಾರೆ, ನಾವು ಮಾಡಿ ನೆಕ್ಸ್ಟ್ ವಾರಕ್ಕೆ ಅಮ್ಮ ಹಬ್ಬ ಮಾಡ್ತಾರೆ. ಅವರೆಲ್ಲ ಕ್ಲೀನ್ ಮಾಡ್ತಿದ್ದಾರೆ, ಅವರೆಲ್ಲ ತೊಳೆದಿಡ್ತಿರ್ತೀನಿ, ನಾ ಬಂದು ಎತ್ತಿಟ್ಕೊಡು ಸಾಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಮಧ್ಯಾಹ್ನ ಮೇಲೆ ನಮ್ಮ ಮನೆ ಕೆಲಸದಿಂದ ಬಂದಮೇಲೆ ಹೊರಡಬೇಕು. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಹಾಗೆ ಮನೆ ಕ್ಲೀನಿಂಗ್ ವಿಡಿಯೋಸು ಹಾಕಿದ್ದೀನಿ, ಅದನ್ನು ಹೋಗಿ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಬನ್ನಿ. ಬನ್ನಿ, ಈಗ ಫ್ರೆಶಪ್ ಆಗಬೇಕು. ಎಲ್ಲ ಮನೆಯೆಲ್ಲ ಕ್ಲೀನಿಂಗ್ ಆಯಿತು, ಈಗ ಫ್ರೆಶಪ್ ಆಗಬೇಕು. ಹಾಯ್ ಗಾಯ್ಸ್, ಈಗ ಹೊರಡ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಗೊತ್ತಿಲ್ಲ ಏನೇನು ಶಾಪಿಂಗ್ ಮಾಡ್ತೀನಿ ಅಂತ, ಆದರೆ ತೋರಿಸ್ತೀನಿ, ಅಂದರೆ ತಿರ್ಗಾ ಮಧ್ಯಾಹ್ನ ಬಂದು ತೋರಿಸ್ತೀನಿ. ಏನು ಮಾಡ್ತಿದ್ಯಪ್ಪ? ಹಾಂ, ಏನದು ಏನದು? ಚಿಕ್ಕ ಚಿಕ್ಕ ಅಂದರೆ ಯಾರು? ಏನು ಸರ್ ಮಾಡ್ತಿದ್ದೀರಾ?
ಎಷ್ಟೊತ್ತಕ ಬರೋದು?
ಹ್ಞೂ, ಏನಂತೆ? ಬರೀ ತೊಳೆಯೋದೇ ಆಯ್ತು.
ಸುಂದ್ರಿ ಪ್ಯಾಂಟು ಪ್ಯಾಂಟು ಯಪ್ಪ ಕೆಲ್ಸೋಗಿದ್ದಾ? ಕಚ್ಚು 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 ಬಿಡು, ಕಚ್ಚು.
ಏಯ್ ಹೊಡಿಬಾರ್ದಪ್ಪ, ಅದು ಹೊಡಿತಾರ, ಅದು ಅದ್ರ ಪಡ ಹೋಯ್ತಾ ಐತೆ.
ಅದು.
ಒಂದನೇ ಅಕ್ಕ, ಎರಡನೇ ಅಕ್ಕ.
ಅದು ಎಷ್ಟು ಬೇಗ ಮಾಡ್ಬಿಡ್ತದ.
ನಮ್ಮ ಮನೆಯವರು ಸ್ವಲ್ಪ ಲೇಟ್ ಆಗುತ್ತೆ ಬರೋದು ಅಂದರು. ಅದಕ್ಕೋಸ್ಕರ ನನ್ನ ತಂಗಿನ ನೋಡ್ಕೊಬರೋಕ್ಕೆ ಅಂತೇಳಿ ಆಂಟಿ ಮನೆ ಹತ್ರ ಹೋದೆ. ಅವಳು ಪ್ರೆಗ್ನೆಂಟ್ ಇದ್ದಾಳಲ್ಲ, ಇನ್ನೊಂದು ಸ್ವಲ್ಪ ದಿನದ ಡೆಲಿವರಿ ಆಗುತ್ತೆ. ಆವಾಗ ಯಾವ ಪಾಪ ಆಯಿತು ಅನ್ನೋದನ್ನ ನಿಮಗೆ ಶೇರ್ ಮಾಡ್ತೀನಿ. ಹಾಯ್ ಗಾಯ್ಸ್, ಈಗ ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಬಂದಾಗೆ ಲೇಟಾಗಿ ಹೋಗಿತ್ತು, ಅದಕ್ಕೋಸ್ಕರ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡೆ. ಈ ಸಲ ಸಿಂಪಲಾಗೆ ಮಾಡೋಣ ಹಬ್ಬನ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ಸಲ ಏನು ಜಾಸ್ತಿ ಶಾಪಿಂಗ್ ಮಾಡಿಲ್ಲ. ಮೇನ್ ಸೀರೆ ತೊಗೊಂಡಿದ್ದೀನಿ, ಹಾಗೆ ಮುತ್ತೈದೆಯರಿಗೆ ಬಳೆ, ಹಾಗೆ ಬ್ಲೌಸ್ ಪೀಸು, ಗಂದಿಗೆ ಅಂಗಡಿ ಐಟಮ್ ಸ್ವಲ್ಪ ಇಷ್ಟ ತೊಗೊಂಡಿರೋದು, ಜಾಸ್ತಿ ಏನು ತೊಗೊಂಡಿಲ್ಲ. ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ. ಮೊದಲಿಗೆ ಲಕ್ಷ್ಮೀ ದೇವಿಯವ್ರಿಗೆ ಯಾವ ಥರ ಸೀರೆ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದು ರಾಮ ಗ್ರೀನು, ಅಲ್ಲಿ ಬ್ಲೂ ಥರ ಕಾಣ್ತೈತೆ. ಇದು ರಾಮ ಗ್ರೀನು, ಕಲರ್ ಚೆನ್ನಾಗೈತೆ, ಸಿಲ್ವರ್ ಬಾರ್ಡರು. ಫುಲ್ಲು ಓಪನ್ ಮಾಡೋಣ. ಸೀರೆ ಈ ಥರ ಐತೆ, ಸಕ್ಕತ್ತಾಗೈತೆ, ಗ್ರ್ಯಾಂಡ್ ಆಗೈತೆ. ಇದು ಪರ್ಪಲ್ ಕಲರು ಬ್ಲೌಸು, ಈ ಥರ ಸಿಲ್ವರ್ ಕಲರು ಬಾರ್ಡ್ರು ಚೆನ್ನಾಗೈತೆ. ಅದಕ್ಕೋಸ್ಕರ ಈ ಸೀರೆನ ಲಕ್ಷ್ಮೀ ದೇವಿಯವ್ರಿಗೆ ಉಡ್ಸೋಕ್ಕೆ ಅಂತೇಳಿ ಈ ಸೀರೆನ ಸೆಲೆಕ್ಟ್ ಮಾಡ್ಕೊಂಡೆ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟು ಹಾಗೆ ನೆಕ್ಸ್ಟ್ ಸೀರೆ ಇದು. ಇದು ಫಸ್ಟು ಲಕ್ಷ್ಮೀ ದೇವಿಯವ್ರಿಗೆ ಉಡ್ಸೋಕ್ಕೆ ಅಂತಲೇ ತೊಗೊಂಡಿದ್ದು. ಅಂದರೆ ಬ್ಲೂ ಕಲರ್ ಸೀರೆ ಉಡ್ಸ್ಬಾರ್ದು ಅಂತೇಳಿ ಎಕ್ಸ್ಚೇಂಜ್ ಮಾಡೋಣ ಅಂತ ಹೋಗಿದ್ದು. ಆದರೆ ಇದು ನಮ್ಮ ಮನೆಯವ್ರಿಗೆ ನನಗಿಷ್ಟ ಅಂತೇಳಿ ನಮ್ಮ ಮನೆಯವ್ರು ನೀನೇ ಮಡಿಕೊ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸಿ ಈ ಸೀರೆನ ನಾನೇ ಮಡಿಕೊಂಡು ಇದು ಲಕ್ಷ್ಮೀ ದೇವಿಗೆ ಅಂತ ತಂದಿದ್ದೀನಿ. ಇದಕ್ಕೆ ಬ್ಲೌಸು ಈ ಥರ ವೈಟ್ ಕಲರು, ಈ ಥರ ಗೋಲ್ಡ್ ಕಲರಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಇದು ಸಿಲ್ವರ್ ಕಲರ್ ಬಾರ್ಡ್ರು. ಇದು ಲಕ್ಷ್ಮೀ ದೇವಿಯವ್ರಿಗೆ, ಇದು ನನಗೆ. ಎರಡು ಸೀರೆ ಎರಡು ಸೀರೆಯಲ್ಲಿ ಯಾವ್ದು ಚೆನ್ನಾಗೈತೆ ಅಂತ ಕಮೆಂಟ್ ಮಾಡಿ. ಪರ್ಪಲ್ ಕಲರ್ ಬ್ಲೌಸ್ ಪೀಸ್ ಉಡ್ಸ್ಬೇಕಾದ್ರೆ ತೋರಿಸ್ತೀನಿ ಯಾವ ಥರ ಐತೆ ಅಂತ. ಈಗ ಬಿಚ್ಚಿದ್ರೆ ನನಗೆ ಮುಡ್ಸಕ್ಕೆ ಬರಲ್ಲ, ಅದಕ್ಕೋಸ್ಕರ ಹಾಗೆ ತೋರಿಸ್ತಾ ಇದ್ದೀನಿ. ಸೀರೆ ಆಯಿತು. ನೆಕ್ಸ್ಟು ಬ್ಲೌಸ್ ಪೀಸ್ ತೊಗೊಂಡೆ. ಮುತ್ತೈದೆಯರು ಬಂದವ್ರಿಗೆ ಕುಂಕುಮ ಕೊಡೋಕ್ಕೆ ಅಂತೇಳಿ ಒಂದು ಸೆಟ್ ಫುಲ್ಲು ಬ್ಲೌಸ್ ಪೀಸ್ ತೊಗೊಂಡೆ. ಹಾಗೆ ಸ್ವಲ್ಪ ಗಂಗೆ ಗಿಂಡೆ ಐಟಮ್ ತೊಗೊಂಡೆ ಅಷ್ಟೇ. ಮಾಮೂಲಿ ಕಡ್ಡಿ ಕರ್ಪೂರ, ಅರಿಶಿನ ಕುಂಕುಮ, ಜವಾರ್ ಪೌಡ್ರು ಇವೆಲ್ಲ ತೊಗೊಂಡಿದ್ದೀನಿ. ಹಾಗೆ ನೆಕ್ಸ್ಟು ಬಳೆ, ಗ್ರೀನ್ ಕಲರ್ ಬಳೆ ದೇವರಿಗೆ ಮತ್ತು ಮುತ್ತೈದೆಯರಿಗೆ ಕೊಡೋದಕ್ಕೆ ಅಂತೇಳಿ ಬಳೆ ತೊಗೊಂಡೆ ಅಷ್ಟೇ, ಏನು ಜಾಸ್ತಿ ತೊಗೊಂಡಿಲ್ಲ. ಹಾಗೆ ನೆಕ್ಸ್ಟು ಇದು ಹಿಂದೆ ಸ್ಕ್ರೀನ್ ಬಿಡ್ತಾರಲ್ಲ, ಅದಕ್ಕೆ ಡೆಕೋರೇಷನ್ ಅಂತೇಳಿ ವರ್ಷ ವರ್ಷ ಈ ಥರ ಬೋನಗಳು ಈ ಥರ ಡೆಕೋರೇಷನ್ಗೆ ಅಂತ ಹೇಳಿ ಅಷ್ಟೇ. ಈ ಥರ ಅಷ್ಟೇ ಇಷ್ಟೇ. ನಾನೇನು ಜಾಸ್ತಿ ಶಾಪಿಂಗ್ ಮಾಡಿಲ್ಲ. ಇನ್ನು ಹೂವು ಮತ್ತು ಹಣ್ಣು ಇದೆಲ್ಲ ತರೋದಕ್ಕೆ ನಾಳೆ ಎಲ್ಲ ನಾಡ್ದು ಹೋಗಬೇಕು. ನೋಡೋಣ. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.